ತೀರ್ಥಹಳ್ಳಿಯಲ್ಲಿ R.M. Manjunathgowda ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಬಿಜೆಪಿಯ ಮಾಜಿ ಸಚಿವರಾದ ಸಿಟಿ ರವಿ ಅವರು ಮಹಿಳೆಗೆ ಅವಮಾನ ಮಾಡುವ ರೀತಿಯಲ್ಲಿ ಮಾತನಾಡಿದ್ದಾರೆ. ತೀರ್ಥಹಳ್ಳಿಯ ಕಾಂಗ್ರೆಸ್ ಪರವಾಗಿ ಅವರ ಸದಸ್ಯತ್ವವನ್ನು ರದ್ದು ಮಾಡಬೇಕೆಂದು ಒತ್ತಾಯಿಸುತ್ತೇವೆ ಎಂದಿದ್ದಾರೆ.
ಸಿಟಿ ರವಿಗೆ बोलो भारत माता की, बोलो कांग्रेस पार्टी के, बोलो ಕಿಮ್ಮನೆ ರತ್ನಾಕರ್ के, बोलो R.M. Manjunathgowda के, बोलो ಕಾಂಗ್ರೆಸ್ ಪಾರ್ಟಿ के. ಮಹಿಳೆಯರನ್ನು ಅವಮಾನಿಸಿದ ಸಿಟಿ ರವಿಗೆ, ಸಜ್ಜೆಗಟ್ಟೆ ಮಾಜಿ ಸಚಿವ ಸಿಟಿ ರವಿಗೆ.
ದುರದೃಷ್ಟಕರವಾದಂಥ ಸನ್ನಿವೇಶದಲ್ಲಿ ನಿನ್ನೆ ನನ್ನ ಅಂದಾಜು ಸಂಸದೀಯ ವ್ಯವಸ್ಥೆಯಲ್ಲಿ ವಿಧಾನ ಪರಿಷತ್ ಅನ್ನುವಂಥದ್ದು ಹಿರಿಯರ ಸಭೆ. ಅದು ಅಲ್ಲಿ ಕೆಳಗಡೆ ಚರ್ಚೆ ಮಾಡದೇ ಇರುವಂಥ ವಿಚಾರಗಳು ಮತ್ತು ಅತ್ಯಂತ ಎತ್ತರದಲ್ಲಿ ಚರ್ಚೆ ಮಾಡಬಹುದಾದ ವಿಚಾರಗಳನ್ನು ವಿಚಾರಗಳಿಗೆ ವಿಧಾನ ಪರಿಷತ್ತು ಸಾಕ್ಷಿ ಆಗಬೇಕು. ವಿಧಾನ ಪರಿಷತ್ ಯಾವತ್ತೂ ಕೂಡ ಹಿರಿಯರ ಸದನ ಅದು. ಅಲ್ಲೂ ಕೂಡ ವಿಶೇಷವಾಗಿ ಬಸವರಾಜ ಹೊರಟ್ಟಿಯವರಂಥ ಹಿರಿಯರು ಸಭಾಪತಿಗಳಾದಂಥ ಸಂದರ್ಭದಲ್ಲಿ ದುರದೃಷ್ಟಕರ ರೀತಿಯಲ್ಲಿ ಯಾರು ನಾವು ಮಹಿಳೆಯರಿಗೆ ಭಾಳ ವಿಶೇಷವಾದಂಥ ಸ್ಥಾನಮಾನವನ್ನು ಕೊಡ್ತೀವಿ ಅಂತ ಹೇಳ್ತಾರೋ, ಭಾಳ ಅತ್ಯಂತ ಸಂಸ್ಕಾರಯುತವಾಗಿ ಮತ್ತು ಸುಸಂಸ್ಕೃತವಾಗಿ ನಾವೆಲ್ಲ ಮಹಿಳೆಯರು, ಅಕ್ಕ ತಂಗಿಯರು, ತಾಯಂದಿರು ಈ ಥರದಲ್ಲಿ ಸಂಬೋಧನೆ ಮಾಡುವಂಥ ಬಿ ಜೆ ಪಿಯವರ ಬಾಯಲ್ಲಿ ಇವತ್ತು ಮಹಿಳೆಯರಿಗೆ ಯಾರು ನಮ್ಮ ಬಾಯಲ್ಲೂ ಕೂಡ ಆಡದೇ ಇರುವಂಥದ್ದು ಮತ್ತು ಇತಿಹಾಸ ಎಪ್ಪತ್ತೈದು ವರ್ಷಗಳನ್ನು ಕಳೆದಿದ್ದೀವಿ ನಾವು. ಸುಮಾರು ಮುಕ್ಕಾಲು ಶತಮಾನವನ್ನು ಸ್ವತಂತ್ರ ಸ್ವತಂತ್ರ ನಂತರ ಕಳೆದಿರುವಂಥ ನಾವುಗಳು ವಿಧಾನ ಪರಿಷತ್ತಲ್ಲಿ ಬಿ ಜೆ ಪಿಯ ಹಿರಿಯ ಸದಸ್ಯರಾದಂಥ ಸಿ ಟಿ ರವಿ ಅವರು, ಮಾಜಿ ಸಚಿವರು ಕೂಡ ಹೌದು, ಅಂಥವ್ರ ಬಾಯಲ್ಲಿ ಮತ್ತು ಕೇಂದ್ರದ ಬಿ ಜೆ ಪಿಯ ಪ್ರಧಾನ ಕಾರ್ಯದರ್ಶಿಗಳವರು ಈ ಥರದ ಮಹಿಳೆಗೆ ಅಪಮಾನ ಆಗುವಂಥ, ಇಡೀ ಮಹಿಳಾ ಕುಲಕ್ಕೆ ಅಗೌರವ ತರುವಂಥ ಮತ್ತು ಎಲ್ಲಿ ಒಂದು ಮಹಿಳೆಯ ಹೋರಾಟ ಆಗಿತ್ತು, ಕಿತ್ತೂರು ರಾಣಿ ಚೆನ್ನಮ್ಮನವರ ನೆಲದಲ್ಲಿ ನಿಂತು ವಿಶೇಷವಾದ ರೀತಿಯಲ್ಲಿ ಮಹಿಳೆಗೆ, ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ, ಮಕ್ಕಳಿಗೆ ಅವಮಾನ ಆಗುವ ರೀತಿಯಲ್ಲಿ ಇಡೀ ಮಹಿಳಾ ಕುಲಕ್ಕೆ ಅಗೌರವ ತರುವಂಥ, ಅಪಮಾನ ಆಗುವಂಥ ರೀತಿಯಲ್ಲಿ ಸಿ ಟಿ ರವಿ ಅವರು ಏನು ಮಾತನಾಡಿದ್ದಾರೆ, ನಾವೆಲ್ಲ ಕಣ್ಸೋದಕ್ಕೆ ಸೇರಿದ್ದೀವಿ. ಅತ್ಯಂತ ಹಿರಿಯರಾದಂಥ ಭಾಳ ದೊಡ್ಡ ಮಟ್ಟದ ಅಂದಾಜು ಮೂವತ್ತೈದು ನಲವತ್ತು ವರ್ಷಗಳ ಕಾಲ ವಿಧಾನ ಪರಿಷತ್ತನ್ನು ಪ್ರಾತಿನಿಧ್ಯ ಮಾಡಿದಂಥ ಬಸವರಾಜ ಹೊರಟ್ಟಿಯವರು ಅತ್ಯಂತ ಗಂಭೀರವಾಗಿ ತಗೊಬೇಕು. ತೀರ್ಥಹಳ್ಳಿಯ ಕಾಂಗ್ರೆಸ್ಸಿನ ಪರವಾಗಿ ನಾವು ಅವರ ಸದಸ್ಯತ್ವವನ್ನು ರದ್ದು ಮಾಡುವಂಥ ಏನಿವತ್ತು ಅಲ್ಲಿಯ ಸಂಸದೀಯ ವ್ಯವಸ್ಥೆಗೆ ಇವತ್ತು ಪರಿಶೀಲನೆಗೆ ಅದನ್ನು ಒಳಪಡಿಸಿದ್ದಾರೆ. ನಮ್ಮ ಮಹಿಳಾ ನಾಯಕಿಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮನವಿಯನ್ನು ಪರಿಗಣನೆ ಮಾಡಿ, ಯಾಕೆಂದರೆ ನಿನ್ನೆ ಬಹಳ ನೋವಿಂದ ಇದ್ದರು ಅವರು, ಮಾಧ್ಯಮದ ಜೊತೆ ಮಾತಾಡೋದಕ್ಕೂ ಅವರಿಗೆ ಗದ್ಗದಿತರಾಗುವಂಥ ಸಂದರ್ಭ ಇತ್ತು. ನಾವು ಅತ್ಯಂತ ದಿಟ್ಟ ಮಹಿಳೆಯವರು, ಆದರೂ ಕೂಡ ಬಹಳ ನೋವಿಂದ ಅವರು ಹೊರಗಡೆ ಹೋದಂಥದ್ದು ಮತ್ತು ಅನಿವಾರ್ಯವಾಗಿ ಮಹಿಳಾ ಕುಲಕ್ಕಾದಂಥ ಅಪಮಾನವನ್ನು ಪರಿಗಣನೆ ಮಾಡಿ ಅವರು ಪೊಲೀಸರ ರಕ್ಷಣೆಗೆ ಹೋಗಿದ್ದಾರೆ. ಪೊಲೀಸರು ತತ್ಕ್ಷಣ ಕಾರ್ಯಪ್ರವೃತ್ತರಾಗಿ ಸಿ ಟಿ ರವಿ ಅಂತ ಒಬ್ಬ ಅತ್ಯಂತ ನಮ್ಗೆ ಯಾವ ಭಾಷೆಯಲ್ಲಿ ಹೇಳ್ಬೇಕು ಗೊತ್ತಿಲ್ಲ, ಅವ್ರ ಭಾಷೆಯಲ್ಲಿ ಹೇಳುವಂಥದ್ದು ಸರಿಯಲ್ಲ ಅಂತ ನಾವು ಭಾವನೆ ಮಾಡ್ಕೊಂಡಿದ್ದೀವಿ. ಕಾಂಗ್ರೆಸ್ ಸಂಸ್ಕೃತಿ ಕೂಡ ಇಲ್ಲ. ಗಾಂಧಿ ಇಲ್ಲಿ ಕಾಂಗ್ರೆಸ್ಸನ್ನು ನೂರು ವರ್ಷದ ಹಿಂದೆ ನಡೆಸಿದ್ರು. ಆ ಅಧಿವೇಶನ ನಡೆಯುವಂಥ ಜಾಗದಲ್ಲಿ ಇವತ್ತು ಸಿ ಟಿ ರವಿ ಅಂತವರು, ಬಿ ಜೆ ಪಿಯವರು ಅತ್ಯಂತ ಕೆಟ್ಟ ರೀತಿಯಲ್ಲಿ ಈ ದೇಶಕ್ಕೆ ಭಾರತಾಂಬೆ ಅಂತ ಕರಿತೀವಿ ನಾವು, ಕರ್ನಾಟಕ ಮಾತೆ ಅಂತ ಕರಿತೀವಿ ನಾವು, ಅಂಥ ನೆಲದಲ್ಲಿ ನಿಂತು ಇವತ್ತು ಇಡೀ ಮಹಿಳಾ ಕುಲಕ್ಕೆ ಅಗೌರವ ತೋರುವ ರೀತಿಯಲ್ಲಿ ಅವ್ರು ನಡ್ಕೊಂಡಿದ್ದಾರೆ. ಒಂದರ್ಥದಲ್ಲಿ ಪಾಂಡವರು ಕೌರವರಿಗೆ ಯಾವ ಕಾರಣಕ್ಕಾಗಿ ಯುದ್ಧ ನಡೀತೋ ಆ ಕಾರಣಕ್ಕಾಗಿ ಇವತ್ತು ನಿನ್ನೆ ಸನ್ನಿವೇಶವನ್ನು ಸಿ ಟಿ ರವಿಯವರು, ನನ್ನ ಅಂದಾಜು ಅವೆಲ್ಲ ಮಾತುಗಳಲ್ಲೂ ಈ ಥರದ ವ್ಯಂಗ್ಯಗಳಿದ್ದು, ಆದರೆ ನೇರವಾಗಿ ಎಲ್ಲಿ ಮಾತನಾಡಬಾರ್ದು, ಎಲ್ಲಿ ಸಂಸತ್ತಿಗೆ ವಿಶೇಷವಾದ ಸ್ಥಾನಮಾನ ಕೊಡ್ಬೋದಾದಂಥ ವಿಶೇಷವಾದ ಗೌರವಯುತ ಪದಗಳನ್ನು ಬಳಸುವಂಥ ವಿಧಾನ ಪರಿಷತ್ ಅಂತ ಜಾಗದಲ್ಲಿ ನಿಂತು, ಮೇಲ್ಮನೆಯಲ್ಲಿ ನಿಂತು ಅತ್ಯಂತ ಕೆಳಮಟ್ಟದ ಮಾತುಗಳನ್ನು ಸಿ ಟಿ ರವಿ ಅವರು ಏನಾಡಿದ್ದಾರೆ ಅದನ್ನು ಇಡೀ ಕಾಂಗ್ರೆಸ್ ಮತ್ತು ನಮ್ಮೆಲ್ಲ ಮಹಿಳಾ ಮುಖಂಡರ ಪರವಾಗಿ ನಾವು ಸಾಂಕೇತಿಕವಾಗಿ ವಿಶೇಷವಾಗಿ ಅದನ್ನು ಖಂಡಿಸ್ತಾ ಇವತ್ತು ಅವ್ರನ್ನ ಅವರ ಸದಸ್ಯತ್ವ.